ಕಪ್ ಸರ್ ಇಕ್ಕೆ mulu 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 ಬರೋಕ್ಕೆ ಟ್ರೈ ಮಾಡ್ತಾ ಇತ್ತು ಭೀಮಾ ನೋಡಿ ಬಿಟ್ಟಿಲ್ಲ ಎಲ್ರಿಗೂ ನಮಸ್ಕಾರ ಅವರೇ ಗುಂದ ಎನ್ನುವ ಫಾರೆಸ್ಟಲ್ಲಿ ಇವತ್ತು ದಕ್ಷ ಆನೆ ಅನ್ನುವ ಒಂದು ಕಾಡ ಆನೆಯನ್ನು ಸೆರೆ ಹಿಡಿಯಲಾಗಿದೆ ಅದಕ್ಕೆ ಡಾರ್ಟ್ ಮಾಡಿ ಮತ್ತೆ ಸೆರೆ ಹಿಡಿದು ಈಗ ಕ ರೇಡಿಯೋ ಕಾಲರ್ನ ಅದಕ್ಕೆ ಅಳವಡಿಸಿ ತದನಂತರ ಅದನ್ನು ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಬಿಡಲಾಗುತ್ತೆ ಆರು ಆನೆಗಳು ಕೂಡ ಇವತ್ತು ಒಂಟಿ ಸಲಗಾವನ್ನು ಕ್ಯಾಪ್ಚರ್ ಮಾಡಿದ್ದಾರೆ ನೋಡಿ ಇಲ್ಲಿ ಸೆರೆ ಹಿಡ್ಕೊಂಡು ತಗೊಂಡು ಬರಲಾಗ್ತಿದೆ ನೋಡಿ ಇದೇ ಆನೆ ಈಗ ಬರ್ತಾ ಇರೋದು ನೋಡ್ತಾ ಇದ್ದೀರಾ ಎಳ್ಕೊಂಡು ಹೋಗ್ತಾ ಇದ್ದಾರೆ ಒಂಟಿ ಸಲಗ ನೆನ್ನೆಲ್ಲ ತಪ್ಪಿಸ್ಕೊಂಡು ಓಡಾಡ್ತಾ ಇತ್ತು ಆದ್ರೆ ಇವತ್ತು ಸರಿಯಾಗಿದೆ ಧನಂಜಯ ಇದಾನೆ ಅಭಿಮನ್ಯು ಇದ್ದಾನೆ ಭೀಮಾ ಇದ್ದಾನೆ ಹರ್ಷ ಇದ್ದಾನೆ ಮಹೇಂದ್ರ ಮುಂದೆ ಹೋಗ್ತಾ ಇರೋನು ಮಹೇಂದ್ರ ಮಹೇಂದ್ರನಿಗೆ ಕಟ್ಟಿ ಒಂಟಿ ಸಲ್ಗವನ್ನ ಎಳಿತಿದೆ ಅದರ ಹಿಂದೆ ಇರುವುದು ಎಲ್ಲಗಳು ಸಾಕಾನೆಗಳು ಅಯ್ಯಪ್ಪ ಎಲ್ಲ ಆನೆಗಳು ನಿಮ್ಗೆ ಕಾಣಿಸ್ತಾ ಇದ್ದೇವೆ ಅದಕ್ಕೆ ಇನ್ನೂ ರೇಡಿಯೋ ಕಲರ್ನ ಅಳವಡಿಕೆ ಮಾಡಿಲ್ಲ ಆನೆಯನ್ನ ಲಾರಿಗೆ ಹತ್ತಿಸೋದ್ಮೇಲೆ ರೇಡಿಯೋ ಕಲರ್ನ ಅಳವಡಿಸಲಾಗುತ್ತೆ

ನೋಡಿ ಅಲ್ಲಿ ಹಿಂದೆ ಅಲ್ಲಿ ಒಂಟಿ ಸಲಗ ಸತ್ರ ಇದ್ದ ಭೀಮ ಇದ್ದಾನೆ ಹರ್ಷ ಇದ್ದಾನೆ ಅದು ಹಿಂದೆ ಧನಂಜಯ ಇದ್ದಾನೆ ಎಲ್ಲ ಆನೆಗಳ ಒಂದು ಕಾರ್ಯಾಚರಣೆಯಿಂದಾಗಿ ಇವತ್ತು ಈ ಒಂಟಿ ಸಲಗ ಸರಿಯಾಗಿದೆ ನಿಜವಾಗಲೂ ಉತ್ತರಗಾಗ್ಲಿ ಪ್ರತಿಯೊಬ್ಬರಿಗೂ ಧನ್ಯವಾದ ಹೇಳಬೇಕು ತುಂಬ ಎಫರ್ಟ್ ಹಾಕಿ ಆನೆ ಕಾರ್ಯಾಚರಣೆಯನ್ನು ಮಾಡಿದರೆ ಬೆಳಗ್ಗೆ ಏಳುವರೆಯಿಂದನೇ ಶುರುವಾದಂಥ ಈ ಕಾರ್ಯಾಚರಣೆ ಅಂತೂ ಈಗ ಮೂರು ಗಂಟೆ ಆಯ್ತವಂತೂ ಮೂರು ಗಂಟೆಗೆ ಈ ಕಾರ್ಯಾಚರಣೆ ಆಗಿದೆ ನೀವು ನೋಡ್ತಾ ಇದ್ದೀರಲ್ಲ ನನ್ನ ಹಿಂದೆ ಇರೋಂಥ ಒಂಟಿ ಸಲಗವನ್ನು ಎಲ್ಲ ಆನೆಗಳು ಸಾಕಾನೆಗಳು ಸೇರಿ ಸೆರೆ ಹಿಡಿದಿದ್ದಾವೆ ಇದಕ್ಕೆ ಇನ್ನು ರೇಡಿಯೋ ಕಲರ್ನ ಅಳವಡಿಕೆ ಮಾಡಿಲ್ಲ ಈಗ ನೋಡಿ ರೇಡಿಯೋ ಕಲರ್ನ ಅಳವಡಿಕೆ ಮಾಡಕ್ಕೆ ತೆಗಿತಾ ಇದ್ದಾರೆ ಜಗನ್ನ ಇದ್ದಾರೆ ಥ್ಯಾಂಕ್ ಯು ಅದನ್ನು ಇವತ್ತು ಆ ಒಂಟಿ ಸಲಗೋಕ್ಕೆ ಅಳವಡಿಕೆ ಮಾಡಲಾಗುತ್ತೆ ನೋಡೋಣ ಹೆಂಗೆ ಅಳವಡಿಕೆ ಮಾಡ್ತಾರೆ ಅಂತ

ಈ ಮಧ್ಯ ಇದೆಯಲ್ಲ ಆ ಕಡೆ ಈ ಕಡೆ ಬೇರೆ ಸಾಕಾನೆಗಳಿದಾವೆ ಮದ್ಯ ಇರೋಂತಹ ಆನೆನೇ ಒಂಟಿ ಸಲಗ ಅದಕ್ಕೆ ದಕ್ಷ ಅಂತ ಹೇಳಲಾಗ್ತಿದೆ ರೇಡಿಯೋ ಕ ರೇಡಿಯೋ ಕಲರ್ನ ಅಳವಡಿಕೆ ಮಾಡಿದ್ಮೇಲೆ ಅದಕ್ಕೆ ಯಾವ ಹೆಸರು ಕೊಟ್ಟು ಕಾಡಿಗೆ ಬಿಡ್ತಾರ ಗೊತ್ತಿಲ್ಲ ಸ್ವಲ್ಪ ತಣ್ಣ ಕೂಲ್ ಆಗಲಿ ಅಂದ್ಬಿಟ್ಟು ನೀರು ಹಾಕ್ತಾ ಇದಾರೆ ನೋಡಿ ಇಲ್ಲಿ ಈ ರೇಡಿಯೋ ಕಾಲರನ್ನ ಹಿಡ್ಕೊಂಡಿದ್ದಾರೆ ಭೀಮಾ ಆನೆ ಮೇಲೆ ರೇಡಿಯೋ ಕಾಲರನ್ನ ಹಿಡ್ಕೊಳ್ಳಿದೆ ಹಿಡ್ಕೊಂಡು ನೋಡೋಣ ಈ ಥರ ರೇಡಿಯೋ ನ ಹಾಕಿ ಅದನ್ನ ಮತ್ತೆ ಕಾಡಿಗೆ ಬಿಡಲಾಗುತ್ತೆ ರಂಜನ್ ಸರ್ ಇದ್ದಾರೆ ರಂಜನ್ ಸರ್ ರೇಡಿಯೋ ನ ಅಳವಡಿಸ್ತಾ ಇದ್ದಾರೆ ಕಾಡಾನಿಗೆ

ಈಗ ನೋಡಿ ಮುಂದೆ ಇದ್ದಾನೆ ಮಹೇಂದ್ರ ಮಹೇಂದ್ರನ ಹೊಟ್ಟೆಗೆ ಹಗ್ಗನ ದೊಪ್ಪದೊಂದು ಹಗ್ಗನ ಸುತ್ತಲಾಗಿದೆ ಆ ಹಗ್ಗದಿಂದ ಒಂಟಿ ಸ್ಥಳಗಾನ ಕಟ್ಟಿದ್ದಾರೆ ಒಂಟಿ ಸ್ಥಳಗೋಕೆ ಕಟ್ಟಿದ್ದಾರೆ ನೀವು ನೋಡಿ ನಾನು ತೋರಿಸ್ತೀನಿ ಮಹೇಂದ್ರ ಆನೆ ಒಂಟಿ ಸಲಗಕ್ಕೆ ಕಟ್ಟಿ ಎಳ್ಕೊಂಡು ಮುಂದೆ ಬಂದಿರೋದವನೇ ರೇಡಿಯೋ ಕಲರ್ನ ಅಳವಡಿಸಬೇಕು ಅದಕ್ಕೆ ಮಧ್ಯದಲ್ಲಿರುವಂಥ ಒಂಟಿ ಸಲಗಕ್ಕೆ ಅದಕ್ಕೆ ಆ ಆನೆಗೆ ಈಗ ರೇಡಿಯೋ ಕಲರ್ನ ಅಳವಡಿಸಲಾಗ್ತಿದೆ ನೋಡಿ ಅಕ್ಕಪಕ್ಕ ಇರೋಂಥ ಆನೆಗಳು ಭೀಮಾ ಇದ್ದಾನೆ ಹರ್ಷ ಇದ್ದಾನೆ ಮಧ್ಯದಲ್ಲಿ ಒಂಟಿ ಸಲಗ ಇದೆ ಅದ್ರ ಹಿಂದೆ ಧನಂಜಯ ಇದ್ದಾನೆ ಈ ಇಷ್ಟು ಆನೆಗಳ ಆರು ಆನೆ ಆನೆಗಳ ಕಾರ್ಯಾಚರಣೆ ನಿನ್ನೆಯಿಂದ ಸತತವಾಗಿ ನಡೀತಾ ಇತ್ತು ಬೆಳಗ್ಗೆ ಏಳುವರೆಗೆ ಕಾರ್ಯಾಚರಣೆಯನ್ನು ಶುರು ಮಾಡಿದರು ಆದರೂ ಆ ಎಲ್ಲ ಆನೆಗಳ ಕಾರ್ಯಾಚರಣೆಯಿಂದಾಗಿ ಇವತ್ತು ಈ ಆನೆ ಒಂದನ್ನು ಹಿಡಿಯಲಾಗಿದೆ ಅಲ್ಲ ಮದ್ಯ ಮದ್ಯ ಅಂತ ಕಾಲಲ್ಲಿ ಹೆಂಗೆ ಓದಿತು ನೋಡಿ ಅಲ್ಲಿ ಕಾಲು ಇದು ಮಾಡೋಕೆ ಹೆಂಗೆ ಅಂತ ಒಂದು ಸ್ವಲ್ಪ ಟಚ್ ಆಗಿದಕ್ಕೆ ನೋಡಿ ಅದ್ರ ದಾರ ಕೆಳಗಡೆ ಬಿದ್ದೋಗಿದ್ದು ಒಂದು ಕಡ್ಡಿನ ಹಾಕಿ ಆ ದಾರನ ಎತ್ಕೊಂಡು ರೇಡಿಯೋ ಕಲರ್ನ ಅಳವಡಿಕೆ ಮಾಡ್ತಿದ್ದಾರೆ ನೋಡಿ ಅದು ಆ ಕಡೆ ಒಂದು ಆನೆ ಈ ಕಡೆ ಒಂದು ಭೀಮ ಮತ್ತೆ ಹರ್ಷಣ ಆ ಕಡೆ ಈ ಕಡೆ ಇದ್ದಾರೆ ಅಲ್ಲಿ ಹಿಡ್ಕೊಂಡು ಎಳಿತಾ ಇದ್ದಾರೆ ಈ ಟಸ್ಕರ್ ಏನಿದೆ ಮಧ್ಯದಲ್ಲಿ ನೋಡ್ತಾ ಇದ್ರಲ್ಲ ಒಂಟಿ ಸರ್ಗ ಅದು ಒಂದೂವರೆ ತಿಂಗಳ ಹಿಂದೆ ಯಾವುದೋ ಒಬ್ಬ ಕಾರ್ಮಿಕ ಮಹಿಳೆಯನ್ನ ಸಾಯಿಸಿತ್ತು ಹಾಗಾಗಿ ಇದನ್ನ ಹಿಡಿಬೇಕು ಅಂತಾನೆ ಅನ್ಕೊಂಡಿದ್ರು ಆದ್ರೆ ಎಲ್ಲ ಆನೆಗಳನ್ನ ಹಿಡಿದು ಕ್ರಾಲ್ಗೆ ಹಾಕ್ತಾ ಇದ್ರೆ ಕಾಡಲ್ಲಿ ಆನೆಗಳ ಸಂತತಿ ಕಡಿಮೆ ಆಗುತ್ತೆ ಅಂತ ಈ ಆನೆಯನ್ನ ಹಿಡಿದು ಬಿಟ್ಟು ಅದಕ್ಕೆ ಎರಡೇ ಕಲರ್ನ ಅಳವಡಿಕೆ ಮಾಡಿ ಮತ್ತೆ ಅದನ್ನ ಅರಣ್ಯ ಪ್ರದೇಶಕ್ಕೆ ಬಿಡಲಾಗುತ್ತೆ ನೋಡಿ ಎಷ್ಟು ದಪ್ಪ ಒಂದು ಹಗ್ಗನ ಹಾಕಿ ಮಹೇಂದ್ರನ ಹೊಟ್ಟೆಗೆ ಹಾಕಿದ್ದಾರೆ ಅಲ್ಲಿ ದಪ್ಪ ಹಗ್ಗನ ಕಟ್ಟಿ ಅದನ್ನು ಎಳೆಯೋದು ಕುಜುಗಳು ಎಲ್ಲ ಆನೆಗಳಿಗೂ ಒಂದು ದೊಡ್ಡ ಸಲ್ಯೂಟ್ ಮಾಡಬೇಕು ಅಭಿಮನ್ಯು ಆಗಿರ್ಬೋದು ಧನಂಜಯ ಆಗಿರ್ಬೋದು ಹರ್ಷ ಭೀಮ ಪ್ರತಿಯೊಂದು ಆನೆಗಳಿಗೂ ಆರು ಆನೆಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ ಅದರ ಮಾವುತರು ಕೂಡ ಕಬಡ್ಡಿಗಳಾಗಿರ್ಬೋದು ಮಾಹೂತರು ಆಗಿರ್ಬೋದು ಎಲ್ರಿಗೂ ಒಂದು ದೊಡ್ಡ ಧನ್ಯವಾದ ಹೇಳ್ತಿದ್ವಿ ನೀವು ನೋಡಿ ಅಲ್ಲಿ ಅಭಿಮಾನು ಇದಾನೆ ಅಲ್ಲಿ ಆ ಕಡೆ ಸೈಡು ಅವನಿಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದಾರೆ ನಿನ್ನೆಯಿಂದ ಅವನು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದ ಅಭಿಮಾನಿಗೆ ಸ್ವಲ್ಪ ರೆಸ್ಟ್ ಕೊಟ್ಟು ಇನ್ನು ಉಳಿದಂಥ ಐದು ಎಂಬತ್ತು ಜನ ಅರಣ್ಯ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು ಅದರ ಫಲವಾಗಿ ಎಲ್ಲ ಕಬಾಡಿ ಮಾವು ಅರಣ್ಯ ಸಿಬ್ಬಂದಿಗಳು ಎಲ್ಲರ ಫಲವಾಗಿ ಈ ಒಂದು ಆನೆ ಇವತ್ತು ಸಿಕ್ಕಿದೆ ಅಂತ ಹೇಳ್ಬೋದು ಇದೇ ಲಾರಿಗೆ ಈ ಆನೆಗಳನ್ನ ಈ ಒಂಟಿ ಸರಗ ಏನಿದೆ ಟಸ್ಕರ್ ಇದೆಯಲ್ಲ ಅದನ್ನು ಲಾರಿಗೆ ಹಾಕಿ ಅರಣ್ಯಕ್ಕೆ ತಗೊಂಡು ಹೋಗ್ತಾಕ್ತಾರೆ ಯಾಕೆ ಮಹೇಂದ್ರ ಅಷ್ಟೊಸರು ಹೋಗಿಬಿಡ್ತಾನ ಹಿಡ್ಕೊಂಡು ಎಳೆದಿದ್ದಾನೆ ನೋಡಿ ಎಲ್ಲ ಹಾಕಿ ಎಳೆದು ಅಂತೂ ಒಂಟಿ ಸರಗಕ್ಕೆ ಹಗ್ಗ ಬೆಲ್ಟ್ ಎಲ್ಲನೂ ಕಟ್ಟಿದ್ದಾರೆ ನೋಡೋಣ ಹಿಂಗೆ ಹೇಗೆ ತುಂಬಿಸ್ತಾರೆ ಅಂತ ಹಾಲಿಂದ ಸೇರಿಸಿ ಕುತ್ತಿಗೆ ಹಾಕಿ ಮತ್ತೆ ಹಿಂದ್ಗಡೆಯಿಂದ ಸೇರಿಸಿ ಕೊಟ್ಟೆಗೆ ಹಾಕಿ ಮೇಲೆ ಎದುತ್ತಾರೆ ನೋಡ್ರಿ ಆ ಕಡೆ ಇರೋದು ಧನಂಜಯನೆ ನೋಡಿ ಅದು ಕಿತ್ತಾಗೋಕೆ ಅಲ್ಲಿ ನೋಡಿ ಅಲ್ಲಿ ಇರೋದ ಸೊಂಡ್ಲಲ್ಲಿ ಹೆಂಗೆ ಇಟ್ಕೊಂಡಿದೆ ಅಂತ ಸುತ್ತಿ ಹಿಂಗೆ ಇಟ್ಕೊಂಡಿದೆ ಅಂತ ನೋಡಿ ಅಲ್ಲಿ ಮಹೇಂದ್ರ ನೋಡಲಿ ನೋಡ್ತಾ ಇದ್ದಾನೆ ಹತ್ರಕ್ಕೆ ಬಂದು ಡೈರೆಕ್ಷನ್ ಕೊಡ್ತಾ ಇದ್ದಾನೆ ಇಲ್ಲ ಸುಮ್ಮನೆ ಬಂದ್ಬಿಡಪ್ಪ ಯಾಕಿ ಥರ ಅಂತ ಈಗ ಆನೆಗೆ ಬೆಲ್ಟ್ ಎಲ್ಲ ಕಟ್ ಆಗಿದೆ ನೋಡಿ ಈಗ ಬಂದ ಅವನು ಭೀಮ ಹೋಗಿ ಭೀಮ ಹೋಗಿದ್ದಾನೆ ಈಗ ಭೀಮ ಹೋಗಿ ದೂಕ್ತಾ ಇದ್ದಾನೆ ಸರಿ ನಿಲ್ಲು ಅಂತ ಹಾಂ ನೋಡಿಲಿ ಅವನು ದಂತದಲ್ಲಿ ಹಿಡಿದು ದೂಕಿದ್ದಾನೆ ಈ ಜನರ ಕಡೆ ಓಡ್ ಬರೋಕೆ ಟ್ರೈ ಮಾಡಿತು ಆದರೆ ಭೀಮ ಬಿಟ್ಟಿಲ್ಲ ಭೀಮ ಮುಂದೆ ಹೋಗಿ ನೋಡಿ ಅವನು ಎರಡು ದಂತದಿಂದ ಅವನು ಅವಾಯ್ಡ್ ಮಾಡ್ಕೊಂಡು ನಿಂತಿದ್ದಾನೆ ಬರೋಕ್ಕೆ ಟ್ರೈ ಮಾಡ್ತಾಯಿತ್ತು ಭೀಮ ನೋಡಿ ಬಿಟ್ಟಿಲ್ಲ ಅವನ್ನ ನೋಡಿ ಹಾಗೆ ಹೇಳ್ಕೊಂಡು ಎಳೀದ ಇದ್ದಾನೆ ಭೀಮಾ ಅವನು ಏನಾದ್ರೂ ಒಂಟಿ ಸರ್ಗೆ ಬಿಡ್ತಲ್ಲ ಹಾ ಓ ಮಲ್ಕೋತ ಕೂತ ಬಿಡ್ತ ಎದ್ದ ಮೈಕ್ ಆಫೇ ಮಾಡಿ ನೀರು ಇದ್ದಾರೆ ಸ್ವಲ್ಪ ಕೂಳಾಗಲಿ ಅಂತ ಎತ್ತಕ್ಕೆ ಟ್ರೈ ಮಾಡ್ತಾ ಇದ್ದ ಅಂತೂ ಎತ್ತಿದ್ದಾರೆ ಈಗ ಹಾಂ ಎತ್ಬಿಡ ಆ ನನಗೆ ತುಂಬಿಸ್ತಾ ಒಂಟಿ ಸ್ಥಳಗನ ಲಾರಿಗೆ ತುಂಬಿಸ್ತಿದ್ದಾರೆ

ಹಗ್ಗನ ಬಿಚ್ಚಿದ್ದಾರೆ ಈಗ ಒಂಟಿ ಸ್ಥಳಗನ ಲಾರಿ ಮನೆಗೆ ಆಯಿತು ಹಂಗಾಗಿ ಮಹೇಂದ್ರನ ಹಗ್ಗನ ಬಿಚ್ಚಲಾಗಿದೆ ಇನ್ನು ಈ ಕಡೆ ಬರ್ತಾನೆ ಈಗ ನೋಡಿ ಈಗ ಅಂತೂ ಒಂಟಿ ಸ್ಥಳಗನ್ನ ಲಾರಿಗೆ ತುಂಬಿಸಿದ್ದಾರೆ ಅದರೊಳಗಡೆ ಕ್ರಾಲ್ ಇದೆ ಆ ಕ್ರಾಲ್ ಒಳಗಡೆಗೆ ಒಂಟಿ ಸಲಗನ ನಿಲ್ಲಿಸ್ತಾರೆ ತುಂಬಿದ್ದಾರೆ ನೋಡಿ ಅಲ್ಲಿ ಅದರೊಳಗಡೆ ಕ್ರಾಲ್ ಇದೆ ಏನು ಹಳ್ಳಾಡ್ದಂಗೆ ಹಗ್ಗಗಳೆಲ್ಲ ಕಟ್ಟಿ ರೆಡಿ ಮಾಡ್ತಾರೆ ಈಗ ಬೆಳಗ್ಗೆ ಅಂಟೆ ಏಳುವರೆಯಿಂದ ಶುರುವಾದಂಥ ಈ ಕಾರ್ಯಾಚರಣೆ ಮೂರು ಗಂಟೆ ಇವಾಗ ಮೂರುವರೆ ಆಯಿತಾ ಬಂತು ಮೂರುವರೆಗೆ ಒಂಟಿ ಸಲಗ ಏನಿತ್ತು ದಕ್ಷ ಆನೆನ ಕ್ರಾಲ್ಗೆ ಹಾಕಲಾಗಿದೆ ಅಂದರೆ ಲಾರಿ ಮೇಲಿರುವಂಥ ಕ್ರಾಲ್ಗೆ ಹಾಕಲಾಗಿದೆ ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಈ ಒಂಟಿ ಸಲವಾನ ಬಿಡಲಾಗುತ್ತೆ ಅಲ್ಲಿ ರೇಡಿಯೋ ಕಾಲರ್ ಅಳವಡಿಕೆ ಇರೋದ್ರಿಂದ ಅದು ಯಾವ ರೀತಿ ಮೂಮೆಂಟ್ಸು ಇರುತ್ತೆ ಹೇಗೆಲ್ಲ ನೋಡ್ಕೋಬೋದು ಅಂತ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ ಹಾಗಾಗಿ ರೇಡಿಯೋ ಕಾಲರ್ನ ಅಳವಡಿಕೆ ಮಾಡಿ ನಾಗರಹೊಳೆ ಅರಣ್ಯ ಪ್ರದೇಶಕ್ಕೆ ಈ ಒಂದು ಆನೆನ ಬಿಡಲಾಗ್ತಿದೆ ಇವತ್ತು ಜೊತೆ ಇದಿಷ್ಟು ಇವತ್ತಿನ ಮಾಹಿತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಾನು ಇಲ್ಲಿಗೆ ಈ ವಿಡಿಯೋನೇ ಮುಗಿಸ್ತಾ ಇದ್ದೀನಿ ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ಸ್ ಮಾಡಿ ಎಲ್ರಿಗೂ ಕೂಡ ಧನ್ಯವಾದಗಳು